ವೀಕ್ಷಕರೇ, 70 ವರ್ಷಕ್ಕೂ ಹೆಚ್ಚು ಕಾಲ ನಮ್ಮ ದೇಶವನ್ನು ಆಳಿರ್ತಕ್ಕಂಥ ಕಾಂಗ್ರೆಸ್ ಇದೀಗ ಸೋತು ಸುಣ್ಣವಾಗಿರ್ತಕ್ಕಂಥ ಈ ಸಂದರ್ಭದಲ್ಲಿ ಸತತ 3 ಬಾರಿ ಅಧಿಕಾರಕ್ಕೆ ಬಂದಿರತಕ್ಕಂಥ ನರೇಂದ್ರ ಮೋದಿ ನೇತೃತ್ವದ NDA ಸರ್ಕಾರದ ಮೇಲೆ ದಿನ ಬೆಳಗಾದರೆ ಒಂದಿಲ್ಲ ಒಂದು ಆಪಾದನೆಯನ್ನು ಮಾಡ್ತಾ ಇದೆ. 2014ರಲ್ಲಿ ನರೇಂದ್ರ ಮೋದಿ ಗೆದ್ದ ನಂತರ ಕಾಂಗ್ರೆಸ್ನ ನಾಯಕರು ಈ ಒಂದು BJP EVM ಅನ್ನು ಹ್ಯಾಕ್ ಮಾಡೋದ್ರ ಮೂಲಕ ಅಧಿಕಾರಕ್ಕೆ ಬಂದಿದೆ ಅನ್ನುವ ಆರೋಪವನ್ನು ಮಾಡಿದರು. ಅದಾದ ನಂತರ ನಡೆದಂಥ ವಿಧಾನಸಭಾ ಚುನಾವಣೆಗಳಲ್ಲಿ ಯಾವಾಗ BJP ಭರ್ಜರಿ ಬಹುಮತದೊಂದಿಗೆ ಒಂದು ಅಕ್ಷರ ಸಹ ಕಾಂಗ್ರೆಸ್ಸನ್ನು ದೇಶದಲ್ಲಿ ನಿರ್ನಾಮ ಮಾಡೋ ಹಂತಕ್ಕೆ ಬಂತೋ ಅವಾಗಂತೂ ಕಾಂಗ್ರೆಸ್ನ ಪ್ರತಿಯೊಬ್ಬ ನಾಯಕರು ಕೂಡ ಹಾದಿ ಬೀದಿಯಲ್ಲಿ EVMನ ಬಗ್ಗೆ ಅನುಮಾನವನ್ನು ವ್ಯಕ್ತಪಡಿಸ್ತಾ ಇದ್ರು. ಕೊನೆಗೆ EVM ಅನ್ನು ಹ್ಯಾಕ್ ಮಾಡೋದಕ್ಕೆ ಸಾಧ್ಯವೇ ಇಲ್ಲ ಅನ್ನುವ ಒಂದು ಹೇಳಿಕೆಯನ್ನ ಚುನಾವಣಾ ಆಯೋಗ ಕೊಡ್ತು. ಯಾವಾಗ ನೀವು ಈ EVM ಅನ್ನ ಹ್ಯಾಕ್ ಮಾಡೋದನ್ನು ನೀವು ನಮಗೆ ತೋರಿಸ್ಕೊಡ್ರಿ, ಯಾವ ರೀತಿ ಆಪಾದನೆಯನ್ನ ಮಾಡ್ತೀರೋ ಅದನ್ನ ಸಾಬೀತು ಮಾಡ್ರಿ ಅಂತ ಒಂದು ಹೇಳಿಕೆಯನ್ನ ಯಾವಾಗ ಕಾಂಗ್ರೆಸ್ಗೆ ಕೊಡ್ತೋ ಅಲ್ಲಿಗೆ EVMನ ವಿಚಾರವನ್ನ ಕಾಂಗ್ರೆಸ್ ಕೈ ಬಿಡ್ತು. ಅದಾದ ನಂತರ ಇತ್ತೀಚೆಗೆ ಒಂದು 15-20 ದಿವಸದಿಂದ ಈ ರಾಹುಲ್ ಗಾಂಧಿ ಒಂದು ಹೊಸ ಖ್ಯಾತಿಯನ್ನು ತೆಗೆದುಕೊಂಡಿದ್ದಾರೆ. ಅದೇನೆಂದರೆ 2024ರ ಚುನಾವಣೆಯಲ್ಲಿ ಕಾಂಗ್ರೆಸ್ ಸೋಲೋದಕ್ಕೆ ಪ್ರಮುಖ ಕಾರಣ BJP ಹಾಗೂ NDA ಮೈತ್ರಿಕೂಟ matagallatana ವನ್ನು ಮಾಡಿದೆ. ಸಾಕಷ್ಟು ಒಂದು ಮತಪಟ್ಟಿಯಲ್ಲಿ ವ್ಯತ್ಯಾಸವನ್ನು ಮಾಡೋದ್ರ ಮೂಲಕ ಆ ಎಲ್ಲ ವ್ಯತ್ಯಾಸವಾಗಿರ್ತಕ್ಕಂಥ ಮತಗಳು BJP ಅಭ್ಯರ್ಥಿಗಳಿಗೆ, NDA ಮೈತ್ರಿಕೂಟದ ಅಭ್ಯರ್ಥಿಗಳಿಗೆ ಹೋಗಿರೋ ಕಾರಣಕ್ಕೆ ಕಾಂಗ್ರೆಸ್ ಈ ಬಾರಿ ಕೂಡ ಸೋಲ್ತು. ಇದಕ್ಕೆ ರಾಹುಲ್ ಗಾಂಧಿ ಒಂದು ಉದಾಹರಣೆಯನ್ನು ಹೇಳ್ತಾರೆ. ಕರ್ನಾಟಕದಲ್ಲಿ 15ರಿಂದ 16 ಲೋಕಸಭಾ ಕ್ಷೇತ್ರಗಳನ್ನು ನಾವು ಗೆಲ್ತೀವಿ ಅನ್ನುವ ಒಂದು ಸಮೀಕ್ಷೆ ನಮ್ಮ ಪಕ್ಷದ ಆಂತರಿಕ ಸಮೀಕ್ಷಾ ತಂಡ ಕೊಟ್ಟಿತ್ತು. ಆದರೆ ಕಾಂಗ್ರೆಸ್ ಕೇವಲ 9 ಲೋಕಸಭಾ ಕ್ಷೇತ್ರಗಳನ್ನು ಗೆದ್ದಿದೆ. ಈ 9ರಷ್ಟು ಲೋಕಸಭಾ ಕ್ಷೇತ್ರಗಳನ್ನು ಕಾಂಗ್ರೆಸ್ ಗೆಲ್ಲೋದಕ್ಕೆ ಪ್ರಮುಖವಾದ ಕಾರಣ BJಪಿಯ ಅಭ್ಯರ್ಥಿಗಳು matagallatana ವನ್ನು ಮಾಡಿದ್ದಾರೆ. ಈ ರೀತಿಯ ಹುಚ್ಚು ಹುಚ್ಚು ಆರೋಪಗಳನ್ನು ಮಾಡೋದ್ರ ಮೂಲಕ ನಿನ್ನೆ ರಾಹುಲ್ ಗಾಂಧಿ ಏನು ತಾವೇ ಕೊಟ್ಟಿದ್ದಂಥ ಹೇಳಿಕೆಯಿಂದ ಬೆನ್ನು ತೋರಿಸಿರ್ತಕ್ಕಂಥದ್ದನ್ನು ನಾವು ನೋಡಿದ್ವಿ. ಕಾಂಗ್ರೆಸ್ ನಾಯಕರ ಈ ಎರಡೂ ಆರೋಪಗಳಿಗೆ ಅದೇ ಕಾಂಗ್ರೆಸ್ಗೆ ಸೇರಿದಂತಹ ಪಕ್ಷದ ಹಿರಿಯ ನಾಯಕರು ಒಂದು ರೀತಿ ತಿರುಗೇಟನ್ನು ಕೊಡ್ತಕ್ಕಂಥ ಎರಡು ಹೇಳಿಕೆಗಳನ್ನು ಕೊಟ್ಟಿರೋದು ಇಡೀ ದೇಶಾದ್ಯಂತ ಈಗ ಕಾಂಗ್ರೆಸ್ ಅನ್ನ ಮುಜುಗರಕ್ಕೆ ತಳ್ಳಿದೆ. ಕರ್ನಾಟಕ ಮೂಲದ ಒಬ್ಬ ಪ್ರಭಾವಿ ಸಚಿವ, ಈಗಲೂ ಕೂಡ ಹಾಲಿ ಸಚಿವರಾಗಿರ್ತಕ್ಕಂಥ ಹಾಲಿ ಸಚಿವರು ಕೊಟ್ಟಿರ್ತಕ್ಕಂಥ ಒಂದು ಹೇಳಿಕೆಯ ವಿಡಿಯೋ ಈಗ ಇಡೀ ರಾಜ್ಯಾದ್ಯಂತ ಅಲ್ಲದೆ ದೇಶಾದ್ಯಂತ ವೈರಲ್ ಆಗ್ತಾ ಇರ್ತಕ್ಕಂಥದ್ದು. ಕಾಂಗ್ರೆಸ್ ಮೊದಲೆಲ್ಲ ಚುನಾವಣೆಯನ್ನ ಯಾವ ರೀತಿ ಗೆಲ್ತಾ ಬಂದಿತ್ತು ಅನ್ನೋದನ್ನ ಒಂದು ಉದಾಹರಣೆ. ಆದರೆ ಇನ್ನೊಂದು ಕಡೆ ಏನು narendramodi ಅವರ ಒಂದು ನೈತಿಕತೆಯನ್ನು ಪ್ರಶ್ನೆ ಮಾಡಿದ್ದಂತಹ ಸಿದ್ದರಾಮಯ್ಯನವರು 2018ರ ಚುನಾವಣೆಯಲ್ಲಿ ಯಾವ ರೀತಿ ಆ ಒಂದು ಚುನಾವಣೆಯನ್ನು ಗೆದ್ರು ಅನ್ನುವ ಒಂದು cmibarahim ಅವರ ಹೇಳಿಕೆಯ ವಿಡಿಯೋ ಇದೀಗ ರಾಜ್ಯಾದ್ಯಂತ ವೈರಲ್ ಆಗ್ತಾ ಇದೆ. ಬನ್ನಿ ಸ್ನೇಹಿತರೆ, EVM hack ವಿಚಾರಕ್ಕೆ ಸಂಬಂಧಪಟ್ಟಂತೆ ಹಾಗೂ matagallatana ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ನ ಇಬ್ಬರ ನಾಯಕರು ಕೊಟ್ಟಿರ್ತಕ್ಕಂಥ ಆ ಹೇಳಿಕೆಗಳೇನು, ನಿಜಕ್ಕೂ ಕೂಡ ಈ ಇಬ್ಬರು ನಾಯಕರ ಹೇಳಿಕೆಯಿಂದ ಕಾಂಗ್ರೆಸ್ಗೆ ಆಗಿರ್ತಕ್ಕಂಥ ಮುಜುಗರ ಎಂಥದ್ದು ಅನ್ನೋದನ್ನ ಒಂದ್ಸರಿ ತಿಳ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ ಇಟ್ಗೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನಾನು ಕೊಡ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸ್ನೇಹಿತರೆ, 2014ರ ಚುನಾವಣೆಯಿಂದ ಈಚೆ ನಡೆದಂತಹ 3 ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ನೇತೃತ್ವದ NDA ಮೈತ್ರಿಕೂಟ ದೇಶದಲ್ಲಿ ಪದೇ ಪದೇ ಅಧಿಕಾರಕ್ಕೆ ಬರ್ತಾ ಇದೆ. ಅದಷ್ಟೇ ಅಲ್ಲದೆ 2014ರಿಂದ ಈಚೆಗೆ ನಡೆದಂತಹ ಭಾರತದ ಒಂದು ರಾಜ್ಯಗಳ ವಿಧಾನಸಭಾ ಚುನಾವಣೆಯಲ್ಲೂ ಕೂಡ ಬಹುತೇಕ NDA ಮೈತ್ರಿಕೂಟ ಅಧಿಕಾರವನ್ನು ಪಡೆದುಕೊಳ್ತಾ ಬರ್ತಾ ಇದೆ. 70 ವರ್ಷ ದೇಶವನ್ನಾಳಿದ್ದಂತಹ ಕಾಂಗ್ರೆಸ್ಗೆ ಕೇವಲ 11 ವರ್ಷ ವಿರೋಧ ಪಕ್ಷದಲ್ಲಿ ಕುತ್ಕೊಳ್ಳೋದಕ್ಕೆ ಸಾಧ್ಯವಾಗ್ತಾ ಇಲ್ಲ. ಈ ಕಾರಣಕ್ಕೆ ಬಿಜೆಪಿ ಹಾಗೂ NDA ಮೈತ್ರಿಕೂಟದ ಗೆಲುವನ್ನ ತಿರ್ತಕ್ಕಂಥ ಪ್ರಯತ್ನಕ್ಕೆ ಈ ಕಾಂಗ್ರೆಸ್ ನಾಯಕರು ಕೈ ಹಾಕಿದ್ದಾರೆ. 2014ರಿಂದ ಇಲ್ಲಿವರೆಗೂ ಕೂಡ ಈ ಬಿಜೆಪಿ ನಾಯಕರು EVM hack ಮಾಡ್ತಾರೆ, ಎಲ್ಲೋ ಕೂತ್ಕೊಂಡು ಬಟನ್ ಒತ್ತಿದ್ರೆ ಬಿಜೆಪಿ ಅಭ್ಯರ್ಥಿಗೆ ಮತ ಹೋಗ್ತವೆ ಅನ್ನುವ ಆಪಾದನೆಯನ್ನ ಮಾಡ್ತಿದ್ರು. ಇದಕ್ಕೆ ಎಲೆಕ್ಷನ್ ಕಮಿಷನ್ ಕೂಡ ಒಂದು ಪ್ರಾತ್ಯಕ್ಷಿಕೆಯನ್ನ ಏರ್ಪಡಿಸಿ ಯಾವ ರೀತಿ ಹ್ಯಾಕ್ ಮಾಡ್ಬೋದು ಅನ್ನೋ ತೋರಿಸ್ರಿ ಅಂತ ಪ್ರಶ್ನೆ ಕೇಳಿದ್ರೆ ಅದಕ್ಕೆ ಕಾಂಗ್ರೆಸ್ ನಾಯಕರಲ್ಲಿ ಉತ್ತರ ಇಲ್ಲ. ಈ EVM hack ವಿಚಾರಕ್ಕೆ ಸಂಬಂಧಪಟ್ಟಂತೆ ಕರ್ನಾಟಕದ ಸರ್ಕಾರದಲ್ಲಿರ್ತಕ್ಕಂಥ ಹಾಲಿ ಪ್ರಭಾವಿ ಸಚಿವರೊಬ್ಬರು ಯಾವತ್ತೂ ಆಡದಂತಹ ಒಂದು ಮಾತಿನ ವಿಡಿಯೋ ಈಗ ವೈರಲ್ ಆಗ್ತಾ ಇದೆ. ಹೌದು ಸ್ನೇಹಿತರೆ, ಕರ್ನಾಟಕ ಸರ್ಕಾರದ ಮಾಜಿ upamukyamantri, KPCCಯ ಮಾಜಿ ಅಧ್ಯಕ್ಷರು ಹಾಗೂ ಕರ್ನಾಟಕದ ಈಗಿನ ಹಾಲಿ ಗೃಹ ಸಚಿವರಾಗಿರ್ತಕ್ಕಂಥ gparameshwar ಮೊನ್ನೆ ಮೊನ್ನೆ ತಾನೇ ಆಡಿದಂತಹ ಒಂದು ಮಾತು ಇದೀಗ ಕಾಂಗ್ರೆಸ್ಗೆ ಬಹುದೊಡ್ಡ ಮುಜುಗರವನ್ನು ತಂದಿಡ್ತಾ ಇದೆ. ಪರಮೇಶ್ವರ್ ಎಲ್ಲೋ ತಮ್ಮ ಕಾರ್ಯಕರ್ತರ ಬಳಿ ನಿಂತ್ಕೊಂಡು ಮಾತಾಡ್ತಿರ್ತಾರೆ, ನೋಡಿ ಮೊದಲೆಲ್ಲ ಈ ರೀತಿ EVM ಇರಲಿಲ್ಲ, ಯಾರೋ ಒಬ್ಬರೇ ಇಬ್ಬರು ಕುತ್ಕೊಂಡು ಓಟನ್ನು ಒತ್ತಿ ನಾವು ಚುನಾವಣೆಯನ್ನ ಗೆದ್ಕೊಂತ ಬರ್ತಾ ಇದ್ವಿ, ಆದ್ರೆ ಈಗ EVM ಬಂದ್ಮೇಲೆ ಅದನ್ನ ನಾವು ತುಂಬಾ ಮಿಸ್ ಮಾಡ್ಕೊಳ್ತಿದ್ದೀವಿ ಅನ್ನುವ ಮಾತನ್ನ ಪರಮೇಶ್ವರ್ ಒಂದು ಸಂದರ್ಭದಲ್ಲಿ ಹೇಳಿದ್ರು. ಅದರ ವಿಡಿಯೋ ಕೂಡ ಈಗಾಗಲೇ ರಾಜ್ಯಾದ್ಯಂತ ಹರಿದಾಡಿತ್ತು. ಈಗ ಯಾವಾಗ ಮತಕಳ್ಳತನದ ಆರೋಪವನ್ನ ಕಾಂಗ್ರೆಸ್ ನಾಯಕರು ನಿನ್ನೆ ಮಾಡಿ ಬಹುಜೋರಾಗಿ ಕೇಂದ್ರ ಸರ್ಕಾರದ ವಿರುದ್ಧ ಒಂದು ಪ್ರತಿಭಟನೆ ಮಾಡಿದ್ರು, ಅದಾದ ನಂತರ ಪರಮೇಶ್ವರ್ ಅವರ ಈ ಮಾತಿನ ವಿಡಿಯೋ ಮತ್ತೊಮ್ಮೆ ವೈರಲ್ ಆಗ್ತಾ ಇದೆ.
ಹಾಗಾದ್ರೆ ಪರಮೇಶ್ವರ್ ಅವರೇ ಕಾಂಗ್ರೆಸ್ನ ಒಬ್ಬ ಯಾವ ಸಾಮಾನ್ಯ ಕಾರ್ಯಕರ್ತರು ಹೇಳಿರ್ತಕ್ಕಂಥ ಮಾತಲ್ಲಿದ್ದ, ಸರ್ಕಾರದ ಒಬ್ಬ ಪ್ರಭಾವಿ ಖಾತೆಯನ್ನು ಹೊಂದಿರತಕ್ಕಂಥ ಜವಾಬ್ದಾರಿಯುತ ಸ್ಥಾನದಲ್ಲಿರ್ತಕ್ಕಂಥ ಒಬ್ಬ ನಾಯಕ ಆಡಿರ್ತಕ್ಕಂಥ ಈ matagallatana ಅಂದ್ರೆ ಯಾರೋ ಇಬ್ರು ಕುತ್ಕೊಂಡು ಓಟನ್ನು ಒತ್ತಿದ್ವಿ, ನಾವು ಸುಲಭವಾಗಿ ಗೆಲ್ತಿದ್ವಿ ಅನ್ನುವ ಹೇಳಿಕೆ ಇದೀಗ ಕಾಂಗ್ರೆಸ್ಗೆ ಬಹುದೊಡ್ಡ ಮುಜುಗರವನ್ನು ತಂದಿಟ್ಟಿದೆ. ರಾಜ್ಯ ಏನು ಬಿಜೆಪಿ ಹಾಗೂ JDS ಪಕ್ಷಗಳು ಪರಮೇಶ್ವರ್ ಅವರ ಹೇಳಿಕೆ ಈ ವಿಡಿಯೋವನ್ನು ವೈರಲ್ ಮಾಡ್ತಾ ಇದ್ದಾವೆ. ಇನ್ನೊಂದು ಕಡೆ ನೈತಿಕತೆಯ ಪ್ರಶ್ನೆಯನ್ನ ಪ್ರಧಾನಿಗಳ ಮುಂದಿಟ್ಟು ನೀವು ಮತಕಳ್ಳತನದ ಮೂಲಕ ಅಧಿಕಾರಕ್ಕೆ ಬಂದಿರಿ, ಆ ಕಾರಣಕ್ಕೆ ನೈತಿಕ ಹೊಣೆ ಹೊತ್ತು ರಾಜೀನಾಮೆಯನ್ನು ಕೊಡ್ರಿ ಅನ್ನುವ ಆಗ್ರಹವನ್ನ ಮಾಡಿದ್ದಂಥ ಸಿದ್ದರಾಮಯ್ಯನವರ ವಿರುದ್ಧ ಅವರ ಹಳೆಯ ದೋಸ್ತು ಅತ್ಯಾಪ್ತ ಬಳಗದಲ್ಲಿದ್ದಂತಹ CM Ibrahim ನಿನ್ನೆ ದೊಡ್ಡ ಬಾಂಬನ್ನು ಸಿಡಿಸಿದ್ರು. 2018ರ ಬದಾಮಿ ವಿಧಾನಸಭಾ ಕ್ಷೇತ್ರದ ಚುನಾವಣೆಯಲ್ಲಿ ನಾವು ಒಂದು ಸರಿಸುಮಾರು ಒಂದು 3000ದಷ್ಟು ಮತವನ್ನು ಕೊಂಡ್ಕೊಳ್ಳೋದ್ರ ಮೂಲಕ ಸಿದ್ದರಾಮಯ್ಯ ಅವರು ಗೆಲುವನ್ನ ಕಂಡಿದ್ರು ಅನ್ನುವ ಆರೋಪವನ್ನು ಇಬ್ರಾಹಿಂ ಮಾಡಿದ್ರು. ಇದಕ್ಕೆ ಸಂಬಂಧಪಟ್ಟಂತ ಡೀಟೇಲ್ಸ್ ಅನ್ನು ನಾನು ಬೆಳಿಗ್ಗೆ ಒಂದು ವಿಡಿಯೋದಲ್ಲಿ ಕೊಟ್ಟಿದ್ದೆ. ನಿಜಕ್ಕೂ ಈ ಇಬ್ರಾಹಿಂ ಕೊಟ್ಟಂತ ಹೇಳಿಕೆಗೆ ಸಿದ್ದರಾಮಯ್ಯ ಯಾವ ರೀತಿ ಪ್ರತಿಕ್ರಿಯಿಸಬಹುದು ಅನ್ನುವ ಅಚ್ಚರಿ ನಮಗೆ ಕಾಯುತ್ತಿತ್ತು. ಸಿದ್ದರಾಮಯ್ಯ ನಿಜಕ್ಕೂ ಗಡಸಾಗಿ ಹೇಳ್ತಾರೆ, ನನಗೆ ಆ ರೀತಿ ಆಗೇ ಇಲ್ಲ, ಇಬ್ರಾಹಿಂ ಈಗ ಬೇರೆ ಪಕ್ಷದಲ್ಲಿದ್ದಾರೆ, ಅವ್ರು ಸುಳ್ಳು ಹೇಳ್ತಾರೆ ಅಂತ ಒಂದು ಹೇಳಿಕೆಯನ್ನು ಕೊಡ್ಬೋದು ಅಂತ ನಾವು ನಿರೀಕ್ಷೆ ಮಾಡಿದರೆ ಸಿದ್ದರಾಮಯ್ಯನಿಂದ ಈ CM Ibrahim ಅವರ ಆರೋಪಕ್ಕೆ ಬಂದಂಥದ್ದು ಎಂಥ ಒಂದು ಪ್ರತಿಕ್ರಿಯೆ. ಸಿದ್ದರಾಮಯ್ಯನವರು ಹೇಳ್ತಾರೆ, ಇಬ್ರಾಹಿಂ ಮೊದಲು ನನ್ನ ಜೊತೆಗಿದ್ರು, ಅವರು ನನ್ನ ಪರವಾಗಿ ಕೆಲಸವನ್ನು ಮಾಡ್ತಾ ಇದ್ರು, ಈ ರೀತಿ ಮತವನ್ನು ಕೊಂಡ್ಕೊಂಡಿರೋದು ನನಗೆ ಗೊತ್ತಿಲ್ಲ. ಅಂದರೆ ಸಿದ್ದರಾಮಯ್ಯನವರು ಹೇಳೋ ಪ್ರಕಾರ ಮತವನ್ನು ಕೊಂಡ್ಕೊಂಡು ನಾವು ಗೆದ್ದಿರ್ಬೋದು, ಆದರೆ ಈ ವಿಚಾರ ನನಗೆ ಗೊತ್ತಿಲ್ಲ ಅಂತ ಹೇಳಿಕೆಯನ್ನು ಕೊಡ್ತಾರೆ. ನಿನ್ನೆ ಇಬ್ರಾಹಿಂ ಕೊಡ್ತಕ್ಕಂಥ ಒಂದು ಹೇಳಿಕೆಯನ್ನು ಕೊಡ್ತಕ್ಕಂಥ ಸಂದರ್ಭದಲ್ಲಿ ಒಂದು ಮಾತನ್ನು ಹೇಳಿದ್ರು, ನಾವು ಒಬ್ಬ SP ಸಹಾಯವನ್ನು ಪಡೆದು ಅಲ್ಲಿ ಒಂದು ಸರಿಸುಮಾರು ಒಂದು 3000ದಷ್ಟು ಮತಗಳನ್ನು ಕೊಂಡ್ಕೊಂಡಿದ್ವಿ. ಆ ಚುನಾವಣೆ ಆದ 6 ತಿಂಗಳ ನಂತರ ಸಿದ್ದರಾಮಯ್ಯನವರು ನನ್ನ ಹಣವನ್ನು ವಾಪಸ್ ಕೊಟ್ಟಿದ್ರು. ಸಿದ್ದರಾಮಯ್ಯನವರು ಇವತ್ತು ಹೇಳ್ತಾರೆ, ನನಗೆ ಆ ರೀತಿಯ ಮತ ಕೊಂಡ್ಕೊಂಡಿದ್ದು ಗೊತ್ತಿರಲಿಲ್ಲ. ಸರಿ, ಮತ ಕೊಂಡ್ಕೊಂಡಿದ್ದು ಗೊತ್ತಿಲ್ಲ ಅನ್ನೋದಾದ್ರೆ ಸಿದ್ದರಾಮಯ್ಯನವರು CM Ibrahim ಮತ್ತು bbchimmanakattiಗೆ 6 ತಿಂಗಳಾದ ನಂತರ ದುಡ್ಡನ್ನು ಯಾಕೆ ವಾಪಸ್ ಕೊಟ್ಟರು ಅನ್ನೋ ಚರ್ಚೆಗಳು ಕೂಡ ಈಗ ದೇಶದಲ್ಲಿ ನಡೀತಾ ಇದ್ದಾವೆ. ಅದರಲ್ಲೂ ಪ್ರಮುಖವಾಗಿ ಸಿದ್ದರಾಮಯ್ಯನವರಿಂದ ಈ ರೀತಿಯ ಪ್ರತಿಕ್ರಿಯೆಯನ್ನು ಯಾರೂ ಕೂಡ ನಿರೀಕ್ಷೆ ಮಾಡಿರಲಿಲ್ಲ. ಸಿದ್ದರಾಮಯ್ಯ ತನ್ನ ಗಡುಸ್ತನವನ್ನು ತೋರಿಸ್ತಾರೆ, ಇಬ್ರಾಹಿಂ ಈ ತಲೆ ಸರಿ ಇಲ್ಲ ಅಂತ ಹೇಳ್ತಾರೆ ಅಂತ ನಿರೀಕ್ಷೆ ಎಲ್ಲರಲ್ಲೂ ಇತ್ತು. ಆದರೆ ಸಿದ್ದರಾಮಯ್ಯನವರು ಇಬ್ರಾಹಿಂ ನಮ್ಮ ಸ್ನೇಹಿತರಾಗಿದ್ದರು, ಆ ಸಂದರ್ಭದಲ್ಲಿ ನನ್ನ ಜೊತೆಗೆ ನಮ್ಮ ಪಕ್ಷದಲ್ಲೇ ಇದ್ರು, ಅವ್ರು ನನ್ನ ಪರವಾಗಿ ಕೆಲಸ ಮಾಡಿದ್ರು, ಆದರೆ ಈಗ ಬೇರೆ ಪಕ್ಷದಲ್ಲಿದ್ದಾರೆ, ಆ ರೀತಿಯ ಮತ ಕೊಂಡ್ಕೊಂಡಿರೋ ವಿಚಾರ ನನಗೆ ಗೊತ್ತಿಲ್ಲ ಅನ್ನೋದನ್ನು ಅತ್ಯಂತ ಸಾಫ್ಟಾಗಿ ಹೇಳಿರ್ತಕ್ಕಂಥದ್ದು. ಸಿದ್ದರಾಮಯ್ಯನವ್ರಿಗೂ ಕೂಡ ಈ ಮತ ಖರೀದಿಯ ವಿಚಾರ ಗೊತ್ತಿತ್ತು ಅನ್ನೋ ಅಂಶವನ್ನು ಬಯಲಿಗೆಳಿತಾ ಇದೆ. ಈ ರೀತಿ ಪರಮೇಶ್ವರ್ ಕೊಟ್ಟಿದ್ದಂತಹ ಒಂದು ಓಟನ್ನು ಒತ್ತಿ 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 ನಾವು ಗೆಲ್ತಿದ್ವಿ ಅನ್ನೋ ಹೇಳಿಕೆ, ಇನ್ನೊಂದು ಕಡೆ ಮತವನ್ನು ಒಂದು ಪರ್ಚೇಸ್ ಮಾಡೋದ್ರ ಮೂಲಕ ಸಿದ್ದರಾಮಯ್ಯನವರು 2018ರಲ್ಲಿ ಚುನಾವಣೆಯನ್ನು ಗೆದ್ದಿದ್ರು ಅನ್ನೋ ಹೇಳಿಕೆ ಈಗ ಇಡೀ ದೇಶಾದ್ಯಂತ ವೈರಲ್ ಆಗ್ತಾ ಇದ್ದು, ರಾಹುಲ್ ಗಾಂಧಿ ಮತ್ತು ಕಾಂಗ್ರೆಸ್ ಪಕ್ಷಕ್ಕೆ ಬಹುದೊಡ್ಡ ಹಿನ್ನಡೆಯನ್ನು ತಂದಿಡ್ತಾ ಇದೆ. ಒಂದು ಕಡೆ ಕೇಂದ್ರ ಸರ್ಕಾರದ ವಿರುದ್ಧ EVM ಹ್ಯಾಕ್ನ ಆರೋಪ, ಅದೇ ರೀತಿ ಮತ ಕಳ್ಳತನದ ಆರೋಪವನ್ನು ಮಾಡ್ತಿದ್ದಂತಹ ಕಾಂಗ್ರೆಸ್ ನಾಯಕರಿಗೆ ಇದೀಗ ಇಬ್ರಾಹಿಂ ಮತ್ತೆ ಪರಮೇಶ್ವರ್ ಕೊಟ್ಟಿರ್ತಕ್ಕಂಥ ಹೇಳಿಕೆಗಳು ಅವ್ರು ಆರೋಪ ಮಾಡಿರೋದಕ್ಕೆ ಕಾಂಗ್ರೆಸ್ ನಾಯಕರಿಗೆ ಉತ್ತರ ಕೊಟ್ಟಂತಾಗಿದೆ. ಸ್ನೇಹಿತರೆ, ನಿಮ್ಮ ಅಭಿಪ್ರಾಯ ಪ್ರಕಾರ ನಿಜಕ್ಕೂ ಪರಮೇಶ್ವರ್ ಏನು ಮೊದಲು ಮತ ಪತ್ರದಲ್ಲಿ ವೋಟ್ ಆಗ್ತಿದ್ದಂಥ ಸಂದರ್ಭದಲ್ಲಿ ನಡೆದಿದ್ದಂತಹ ಅಕ್ರಮದ ಬಗ್ಗೆ ಹೇಳಿರ್ತಕ್ಕಂಥದ್ದು, ಇನ್ನೊಂದು ಕಡೆ ಓಟನ್ನು ಕೊಂಡ್ಕೊಂಡು ಸಿದ್ದರಾಮಯ್ಯನವರು ಗೆದ್ದಿದ್ದಾರೆ ಅನ್ನುವ ಹೇಳಿಕೆಯನ್ನು ಇಬ್ರಾಹಿಂ ಕೊಟ್ಟಿರೋ ಒಂದು ಹೇಳಿಕೆಗಳ ವಿಚಾರಕ್ಕೆ ನಿಮ್ಮ ವೈಯಕ್ತಿಕ ಅಭಿಪ್ರಾಯ ಏನಿದೆ ಕಮೆಂಟ್ ಮಾಡಿ. ಇದಿಷ್ಟಾಗಿತ್ತು ನನ್ನ ಇವತ್ತಿನ ಈ ವಿಡಿಯೋ. ನಾನು ಕೊಟ್ಟಿರ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ, ಶುಭ ದಿನ.